ದುಪ್ಪಟ್ಟು ಆಸ್ತಿ ತೆರಿಗೆ ತಪ್ಪಿಸಿಕೊಳ್ಳುವ ಜೊತೆಗೆ ಆಸ್ತಿಗೆ ಅಧಿಕೃತ ದಾಖಲೆ ಪಡೆದುಕೊಳ್ಳಲು ಅನುಕೂಲ ಕಲ್ಪಿಸುವ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಫೆಬ್ರವರಿ 18ರಿಂದ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಅಭಿಯಾನ ಆರಂಭಿಸಿದೆ. ಮೇ ತಿಂಗಳವರೆಗೆ ಮಾತ್ರ ಇ ಖಾತಾ ಪಡೆದುಕೊಳ್ಳಲು ಅವಕಾಶವನ್ನು ನೀಡಿದೆ. ಹೀಗಾಗಿ ಚಿಕ್ಕಮಗಳೂರಿನ ನಾಗರಿಕರು ಇದರ ಸದುಪಯೋಗವನ್ನು ಪಡೆಯುವಂತೆ ಇ ಖಾತಾ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆ ಅಧ್ಯಕ್ಷೆ ಸುಜಾತ ಶಿವಕುಮಾರ್ ಅವರು, ಚಿಕ್ಕಮಗಳೂರಿನ ಜನರು ಈ ಅವಕಾಶವನ್ನು ತಪ್ಪದೇ ಬಳಸಿಕೊಳ್ಳಬೇಕು. ಕೇವಲ 3 ತಿಂಗಳು ಮಾತ್ರ ಇ ಖಾತಾ ಮಾಡಿಸಲು ಸರ್ಕಾರ ಅವಕಾಶವನ್ನು ನೀಡಿದೆ ಎಂದರು. ನಂತರ ಮಾತನಾಡಿದ ನಗರಸಭೆ ಪೌರಾಯುಕ್ತ ಬಸವರಾಜ್ ಅವರು, ನಗರಸಭೆ ವ್ಯಾಪ್ತಿಯಲ್ಲಿ ಯಾವುದೇ ದಾಖಲೆ ಇಲ್ಲದೆ ನಿರ್ಮಿಸಿರುವ ಕಟ್ಟಡ ಮನೆಗಳಿಗೆ ಇ ಖಾತಾ ಮಾಡಲು ಸರ್ಕಾರ ಅವಕಾಶವನ್ನು ನೀಡಿದೆ. ಮತ್ತೆ ಇಂತಹ ಅವಕಾಶಗಳು ಸಿಗುವುದಿಲ್ಲ, ಇದನ್ನು ಬಳಸಿಕೊಳ್ಳಿ ಎಂದರು.
ಚಿಕ್ಕಮಗಳೂರು ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಕಂದಾಯ ಭೂಮಿಗಳಲ್ಲಿ ಕಟ್ಟಡ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ಆಸ್ತಿಗಳಿಗೆ ಸರ್ಕಾರದಿಂದ ಬಿ ಖಾತಾ ಅಂತ ಮಾಡಿಕೊಡ್ಲಿಕ್ಕೆ ಒಂದು ಆದೇಶನ ಮಾಡಿದೆ. ಈ ನಿಟ್ಟಿನಲ್ಲಿ ಚಿಕ್ಕಮಗಳೂರು ನಗರಸಭೆ ವ್ಯಾಪ್ತಿಯಲ್ಲಿ ಅಂದಾಜು 10,000ಕ್ಕೂ ಎಷ್ಟು ಅನಧಿಕೃತ ಆಸ್ತಿಗಳು ಇದ್ದಾವೆ ಅಂತ ನಾವಾರು ಭಾವಿಸ್ತಾ ಇದ್ದೀವಿ. ನಾವು 2003 ಮತ್ತು 4ನೇ ಸಾಲಿನಲ್ಲಿ ಜಿಯೋಗ್ರಫಿಕಲ್ ಸರ್ವೆ ಮಾಡಿಸಿದ ಸಂದರ್ಭದಲ್ಲಿ ನಮಗೆ 6,000ಕ್ಕೂ ಹೆಚ್ಚು ಅನಧಿಕೃತ ಕಟ್ಟಡಗಳಿದ್ದು, ಈ ಸಂದರ್ಭದಲ್ಲಿ ಇನ್ನೊಂದು 4,000 ಹೆಚ್ಚಾಗಿರ್ಬೋದು ಅಂತ ನಿರೀಕ್ಷೆ ಮಾಡಿ ಒಟ್ಟು ನಗರ ವ್ಯಾಪ್ತಿಯಲ್ಲಿ 10,000ಕ್ಕೂ ಹೆಚ್ಚು ಅನಧಿಕೃತ ಆಸ್ತಿಯನ್ನು ಹೊಂದಿ ಯಾವುದೇ ತೆರಿಗೆಗಳನ್ನ ಪಾವತಿ ಮಾಡದೆ ಹಾಗೆಯೇ ಸರ್ಕಾರದ ಎಲ್ಲ ಸವಲತ್ತುಗಳನ್ನ ಬಳಸ್ಕೊಂಡು ನಗರ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಿದ್ದಾರೆ. ಆ ನಿವಾಸಿಗಳಿಗೆ ಅನುಕೂಲವಾಗೋ ದೃಷ್ಟಿಯಿಂದ ಖಾಲಿ ನಿವೇಶನವನ್ನು ಹೊಂದಿರ್ಬೋದು ಅಥವಾ ಕಟ್ಟಡವನ್ನಾದ್ರು ಹೊಂದಿರ್ಬೋದು. 1 ವರ್ಷದ ಆಸ್ತಿ ತೆರಿಗೆ ಮಾತ್ರ ಪಾವತಿ ಮಾಡಬೇಕು. 2 ಪಟ್ಟು ಮಾಡಿದರೆ ಅವರಿಗೆ ಬಿ ಖಾತಾ ಅಂತ ವಿತರಣೆ ಮಾಡ್ತೀವಿ. ಬಿ ಖಾತಾ ವಿತರಣೆ ಮಾಡಿದ ತಕ್ಷಣವೇ ಸಬ್ ರಿಜಿಸ್ಟರ್ ಆಫೀಸಿಗೆ ಅದು ಪ್ಲೆಡ್ಜ್ ಆಗುತ್ತೆ, ಅದು ರಿಜಿಸ್ಟರ್ ಆಗುತ್ತೆ, ಮಾರಾಟಗಳು ಮಾಡ್ಬೋದು. ಮಾರಾಟ ಮಾಡಿದ ನಂತರ ನಾವು ಖಾತೆನೂ ಮಾಡಿಕೊಡ್ತೀವಿ. ಅದಕ್ಕೆ ಬೇಕಾದಂಥ ಲೋನ್ ಅಂತೂ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಕೊಡಲಿಲ್ಲ ಅಂದರೆ ಸ್ಥಳೀಯವಾಗಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ಲೋನೆಲ್ಲ ಪಡ್ಕೋಬೋದು. ಅವರ ಕಷ್ಟ ಕಾಲಕ್ಕೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಸರ್ಕಾರ ಈ ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ದಯವಿಟ್ಟು ನಗರ ವ್ಯಾಪ್ತಿಯಲ್ಲಿರುವ ಎಲ್ಲ ಅನಧಿಕೃತ ಖಾತೆದಾರರು, ಕಂದಾಯ ಭೂಮಿಯಲ್ಲಿ ಕಟ್ಟಿರ್ತಕ್ಕಂಥವ್ರು ಆಸ್ತಿ ತೆರಿಗೆಗಳನ್ನು ಪಾವತಿಸಿ ಬಿ ಖಾತೆ ಕಡ್ಡಾಯವಾಗಿ ಪಡೆಯಬೇಕು ಅಂತ ಕೋರ್ತಾ ಇದ್ದಾನೆ. ಏನು ಈಗ 10 ಮೇ ಇದರಿಂದಲ್ವ 10/5/2024ರಿಂದ ಹಿಂದೆ ಕ್ರಯ ಮತ್ತು ದಾನ ಗಿಫ್ಟು ಆದಂಥವನ್ನ ಪತ್ರಗಳನ್ನ ಪರಿಗಣಿಸ್ತೀವಿ.
10-5-2025ರವರೆಗೆ ಲಾಸ್ಟ್.
ಮತ್ತು 10/5/2025 ಮೇ ತನಕ ಮಾತ್ರ ಅವಕಾಶ ಕೊಟ್ಟಿದೆ ಸರ್ಕಾರ. ಆ ಅವಧಿಯೊಳಗಡೆ ಎಲ್ಲರೂ ಅವರವ್ರ ಆಸ್ತಿಗಳನ್ನ ಘೋಷಣೆ ಮಾಡ್ಕೋಬೇಕು. ಅವರ ಆಸ್ತಿಗಳನ್ನ ಘೋಷಣೆ ಮಾಡಿ ತೆರಿಗೆ ಪಾವತಿ ಮಾಡಿ ಬಿ ಖಾತೆ ಪಡೆಯಲಿಲ್ಲ ಅಂದರೆ ಮುಂದೆ ಸರ್ಕಾರ ಏನು ಕಠಿಣ ಕ್ರಮ ಕೈಗೊಳ್ಳುತ್ತೋ ಗೊತ್ತಿಲ್ಲ. ನಾವಂತೂ ನಗರಸಭೆಯಿಂದ ಕೊಟ್ಟಿರ್ತಕ್ಕಂಥ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಕಡಿತಗೊಳಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ಸಾರ್ವಜನಿಕರು ಇನ್ ಟೈಮಿಗೆ ತೆರಿಗೆನೂ ಪಾವತಿಸಿ ಬಿ ಖಾತೆನೂ ಪಡೆದು ನಗರಸಭೆಯೊಂದಿಗೆ ಸಹಕರಿಸಬೇಕು ಅಂತ ಕೋರ್ತಾ, ಈಗೇನು ಮಾರ್ಚ್ ಅಂತ್ಯ ಬರ್ತಾ ಇದೆ 2024-25ನೇ ಸಾಲಿನ, ತುಂಬ ಖಾತೆದಾರರು 5-6 ವರ್ಷಗಳಿಂದ ನಲ್ಲಿ ತೆರಿಗೆ ಪಾವತಿ ಮಾಡಿಲ್ಲ, ಆಸ್ತಿ ತೆರಿಗೆಗಳನ್ನ ಪಾವತಿ ಮಾಡಿಲ್ಲ. ದಯವಿಟ್ಟು ಈ ಮಾಯಿ ಅಂತ್ಯದೊಳಗೆ ಏನು ಬಾಕಿ ಇದೆಯೋ ಎಲ್ಲರೂ ತೆರಿಗೆ ಪಾವತಿ ಮಾಡಬೇಕು. ಕಂಪಲ್ಸರಿ ವಾಟರ್ ಟ್ಯಾಕ್ಸ್ನ ಕಟ್ಟಬೇಕು. ಮನೆ ಮನೆಗೆ ನಾವು ತಂಡ ರಚನೆ ಮಾಡಿದ್ದೀವಿ. ಮನೆ ಮನೆಗೆ ಹೋಗಿ UGD ಅಲ್ಲ, ವಾಟರ್ ಸಪ್ಲೈ ಮತ್ತು UGD ಮತ್ತು ಮೂಲಭೂತ ಸೌಕರ್ಯಗಳನ್ನು ಕಡಿತಗೊಳಿಸಬೇಕು ಅಂತ ತೀರ್ಮಾನ.
ಖಾತೆನ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಂತ ಒಂದು ಸರ್ಕಾರದ ಸುತ್ತೋಲೆನ ಹೊರಡಿಸಿದೆ. ನಗರಸಭಾ ವ್ಯಾಪ್ತಿಗೆ ಬರ್ತಕ್ಕಂಥ ಆಸ್ತಿ ತೆರಿಗೆನ ಯಾರು ಕಟ್ಟಿರಲ್ಲ, ಮನೆ ಆಗ್ಬೋದು, ಖಾಲಿ ನಿವೇಶನಗಳಾಗ್ಬೋದು, ಅದನ್ನು ತೆರಿಗೆನ ಕಟ್ಟಿ ಮುಂದೆ ಅವರು ಮನೆ ಕಟ್ಕೊಳ್ಳೋಕ್ಕೆ ಮತ್ತು ಬ್ಯಾಂಕ್ ಲೋನುನ ಖಾಸಗಿ ಬ್ಯಾಂಕ್ ಲೋನ್ಗಳಲ್ಲಿ ಮಾಡಿಸ್ಕೊಂಡವರು ಅನುಕೂಲನ ಮಾಡ್ಕೋಬೋದು. ಆ ನಿಟ್ಟಿನಲ್ಲಿ ಈ ಬಿ ಖಾತೆನ ಮಾಡಿಕೊಡ್ಬೇಕು ಅಂತ ನಮ್ಮ ನಗರಸಭಾ ಸಿಬ್ಬಂದಿಗಳು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಮನೆ ಮನೆಗೂ ಹೋಗಿ ಬಿ ಖಾತೆ ಮಾಡ್ಕೊಳ್ಳಿ ಅಂತ ಒಂದು ಸಂದೇಶನ ಕೊಟ್ಟು ಬಂದಿದ್ದಾರೆ. ಆದ್ರೂ ಜನಗಳು ಪತ್ರಿಕೆಯಲ್ಲೂ ಸಹ ಈ ವಿಚಾರನ ಪ್ರಕಟ ಮಾಡಿದ್ದೀವಿ ನಮ್ಮ ನಗರಸಭೆಯಿಂದ. ಯಾಕೆಂದರೆ ಊರು ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಟ್ಯಾಕ್ಸು ನಾವು ಕಲೆಕ್ಟ್ ಮಾಡಲೇಬೇಕಾಗಿದೆ. ಸರ್ಕಾರಕ್ಕೆ ಮೋಸ ಮಾಡ್ದಲೇ ನಿಮಗೂ ಸದುಪಯೋಗ ಪಡಿಸ್ಕೊಂಡು ನೀವು ಈ ಟ್ಯಾಕ್ಸನ್ನು ಕಟ್ಕೊಂಡು ಬಿ ಖಾತೆನ ಮಾಡಿಕೊಂಡು ನೀವು ಅನುಕೂಲನ ಪಡ್ಕೊಳ್ಳಿ. ಸರ್ಕಾರ ಈ 3 ತಿಂಗಳುಗಳ ಕಾಲಾವಧಿನ ನಿಮಗೆ ಕೊಟ್ಟಿದೆ. ಈ 3 ತಿಂಗಳು ಕಾಲಾವಧಿನಲ್ಲಿ ನಿಮ್ಮ ಆಸ್ತಿನ ಸ್ವಂತ ಮಾಡಿಕೊಂಡು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಮುಂದೆ ಇನ್ನು ಎಷ್ಟು ವರ್ಷ ಆಗುತ್ತೋ ಈ ಬಿ ಖಾತೆ ಮಾಡಿಕೊಂಡು ನಿಮ್ಮ ಆಸ್ತಿನ ನಿಮ್ಮ ಅಂಡರಲ್ಲಿ ಇಟ್ಕೊಂಡು ಇದು ಮಾಡೋಕ್ಕೆ. ಅದಕ್ಕೋಸ್ಕರ ಸಾರ್ವಜನಿಕರು ನಗರಸಭೆ ಜೊತೆ ಸಹಕಾರ ಕೊಟ್ಟು, ನಗರಸಭಾ ಸಿಬ್ಬಂದಿಗಳು ಸಹ ಸಾರ್ವಜನಿಕರಿಗೆ ಸಹಕಾರ ಕೊಟ್ಕೊಂಡು ಅನುಕೂಲನ ಮಾಡಬೇಕು ಅಂತ ನಾವು ಸಿಬ್ಬಂದಿ ವರ್ಗದಲ್ಲೂ ಸಹ ಹೇಳಿದ್ದೀವಿ. ಆಮೇಲೆ ಆಟೋ ಟಿಪ್ಪರು ಇದರಲ್ಲಿ ಪ್ರಚಾರ, ಊರು ತುಂಬ ಪ್ರಚಾರ ಕೊಡಬೇಕು. ಕೆಲವರಿಗೆ ಪತ್ರಿಕೆಗಳನ್ನು ಓದಿರಲ್ಲ, TV ಮಾಧ್ಯಮ ನೋಡಿರಲ್ಲ, ಅಂಥವರಿಗೆ ಇಂಥದ್ದು ಪ್ರಚಾರ ಆಟೋ ಮುಖಾಂತರ ಕೊಟ್ಟಾಗ ಏನೋ ಒಂದು ಪ್ರಚಾರ ಮಾಡ್ತಾಯಿದ್ದಾರೆ ಅಂತ ಸಾರ್ವಜನಿಕರು ಗಮನಿಸೋ ಒಂದು ಸಾಧ್ಯತೆ ಇದೆ. ಹಾಗಾಗಿ ಈ ಬಿ ಖಾತೆ ಅಭಿಯಾನನ ನಾವು ನಗರಸಭೆಯಿಂದ ಕೈಗೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾರ್ವಜನಿಕರು ಸಹಕಾರ ಕೊಡಿ, ಬಂದು ಬಿ ಖಾತೆನ ಇನ್ ಟೈಮಲ್ಲಿ ಮಾಡಿಸ್ಕೊಂಡ್ರೆ ನಿಮಗೆ ಮುಂದಿನ ದಿನಗಳಲ್ಲಿ.